ಎಲ್ಲರಿಗೂ ನಮಸ್ಕಾರ. ಸೊ ಇಲ್ಲಿ ಒಂದು ಬೆಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಇವತ್ತು ಇಲ್ಲಿ ಸರ್, ಇದು ಯಾವ ಊರು ಡಾಕ್ಟರ್ ಸಾಹೇಬ್ರ?
ಸರ್, ಮುಧೋಳ ತಾಲೂಕು ಬುದ್ಧಿ.
ನಮ್ಮ ಡಾಕ್ಟರ್ ಸರ್ ನಾನು ಕೂಡ ಒಂದು ಪ್ಲಾಟಿಗೆ ಬಂದೇವಿ. ಮುಧೋಳ್ ತಾಲೂಕು ಬುದ್ನಿ ಅಂತ ಒಂದು ಹಳ್ಳಿ ಒಳಗೆ ಬಂದೇವಿ ಇಲ್ಲಿ. ಸೊ ಕಬ್ಬಿಗೆ ಒಂದೇ ಒಂದು ಡೋಸ್ ಕೊಟ್ಟಾರ, ಎಂಥ ಮಿರಾಕಲ್ ರಿಸಲ್ಟ್ ಐತೆ ಅಂತ ನಾನು ನಿಮಗೆ ತೋರಿಸ್ತೇನೆ ಇಲ್ಲಿ. ನೋಡ್ಬೋದು ಈ ಪ್ರಾಡಕ್ಟ್ಗೆ ಇಲ್ಲಿ ಈ ಬೆಳೆಗಳಿಗೆ ಆ ಮೇನ್ ಅಲ್ಲಿಂದ ಏನಪ್ಪಾ ಅಂದ್ರೆ ಇಲ್ಲಿ ತನಕ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ಕೊತ ಬಂದ್ರೆ ನಾನು ಕರೆಕ್ಟ್ ನಿಂತಿರುವಂಥ ಸೆಂಟರ್ ಪ್ಲೇಸ್ನಾಗ ಅದೀನಿ. ಇಲ್ಲಿ ಬದಲಾವಣೆ ನೋಡ್ರಿ, ಈ ಕಬ್ಬಿನ ಗರಿಗಳನ್ನು ನೋಡ್ರಿ. ಜಸ್ಟ್ ಇಲ್ಲಿ ಈ ಎರಡು ಗರಿನ, ಈ ಕಬ್ಬಿನ ಗರಿ ನೋಡ್ರಿ. ಇಲ್ಲಿ ಜಸ್ಟ್ ಈ ಕಬ್ಬನ್ನು ನೋಡ್ಬೋದು ನೀವು. ಇಲ್ಲಿ ಈ ಕಬ್ಬು ಹೆಂಗೆ ಕಾಣಿಸ್ತೈತಿ, ಜಸ್ಟ್ ಇಲ್ಲಿ ಈ ಕಬ್ಬು ಹೆಂಗೆ ಕಾಣಿಸ್ತೈತಿ, ವ್ಯತ್ಯಾಸ ನೋಡ್ಬೋದು ನೀವು ಇಲ್ಲಿ. ಇದ್ರ ಬದಲಾವಣೆ ನೋಡ್ರಿ, ಇದ್ರ ಬೆಳವಣಿಗೆ ನೋಡ್ರಿ. ಆಮೇಲೆ ಇಲ್ಲಿ ಗರಿಗಳನ್ನು ನೋಡ್ರಿ, ಆಮೇಲೆ ಇದ್ರ ಗರಿಗಳನ್ನು ನೋಡ್ರಿ. ಜಸ್ಟ್ ಸಿಂಪಲ್ ಇಲ್ಲಿ ಈ ಗರಿ ನೋಡಿದ್ರೆ ನಿಮ್ಗೆ ಐಡಿಯಾ ಬರ್ತೈತಿ. ಇದು ನೋಡ್ರಿ, ಒಂದು ಬಟ್ ಐತಿ ಬರೀ, ಬಟ್ ಇಲ್ಲೇ ಇದೇ ಬಾಜು ಇರುವಂಥ ಈ ಗರಿ ನೋಡ್ರಿ. ಸೊ ಇಷ್ಟು ಬದಲಾವಣೆ ಆಗೈತಿ. ಕಲರ್ ನೋಡ್ಬೋದು ಇಲ್ಲಿ. ಸೊ ಇದನ್ನ ಹೈಟ್ ನೋಡ್ಬೋದು ನೀವು ಇಲ್ಲಿ. ಸೊ ಇಷ್ಟೊಂದು ಹೈಟ್ ಬಂದೈತಿ ಇಲ್ಲಿ, ಬಟ್ ಇದ್ರ ಹೈಟ್ ಇನ್ನೂ ಮೊಣಕಾಲ್ ತನಕ ಮಾತ್ರ ಐತಿ. ಸೊ ನೋಡ್ಬೋದು ಡಿಯರ್ ಫ್ರೆಂಡ್ಸ್, ಎಲ್ಲರಿಗೆ ನಾ ಹೇಳೋದು ಇಷ್ಟೇ ಇಲ್ಲಿ. ಸೊ ಆಮೇಲೆ ಇದ್ರ ಮರಿಗಳ ಸಂಖ್ಯೆನೂ ನೋಡ್ಬೋದು ಇಲ್ಲಿ. ನೋಡ್ರಿ ಇಲ್ಲಿ ಮರಿಗಳು ಎಷ್ಟು ಬಂದಾವ ಅಂತೇಳಿ. ಇಲ್ಲಿ ಮಿನಿಮಮ್ ಒಂದೊಂದು ಗಿಡದೊಳಗೆ 4, 5, 6, 8 ಪ್ಲಸ್ ಇಲ್ಲಿ ಇನ್ನೂ 3ರಿಂದ 4 ಮರಿಗಳು ಸಣ್ಣ ಹೇಳ್ತಾ ಇದ್ದಲ್ಲ. 1 2 3 4 5 6. ಆಮೇಲೆ ಇದೇ ರೀತಿ ಏನಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ಮರಿಗಳನ್ನು ಬರಾಕತ್ತಾವು. ಅದ್ರ ಮೇಲೆ ಕಲರ್, ಇದ್ರ ಕಲರ್ ನೋಡ್ಬೋದು ಇಲ್ಲಿ ನೀವು ಎಷ್ಟೊಂದು ಬ್ಯೂಟಿಫುಲ್ ಐತೆ ಅಂತೇಳಿ. ಇದ್ರ ಕಲರ್ ನೋಡ್ರಿ. ಇಲ್ಲೇ ಇದ ಹೊಲದೊಳಗಡೆನೆ ಅಂದ್ರೆ ಅರ್ಧಕ್ಕರ್ಧ ಹೊಡೆದಾರ ಅವರು. ಈ ಕಡೆದು ಬೆಳೆಗಳೇ ನೋಡ್ರಿ, ಈ ಕಡೆ ಬೆಳೆ ನೋಡಿದ್ರಪ್ಪ ಅಂತಂದ್ರೆ ಹೆಂಗೈತೆ ಹೇಳಿ, ಬರೀ ಕಡ್ಡಿ ಥರ ಕಾಣಿಸ್ತೈತಿ, ಕಡ್ಡಿ ಕಡ್ಡಿ ಕಣ್ಣಂಗೆ ಕಾಣತೈತಿ. ಬಟ್ ಈ ಬೆಳೆ ಇಲ್ಲಿ ಹೆಂಗೆ ಕಾಣತೈತಪ್ಪ ಅಂತಂದ್ರೆ ಒಳ್ಳೆ ರೀತಿಯಿಂದ ಬರತೈತಿ. ಸರ್, ಎಷ್ಟು ಕೊಟ್ಟಿದ್ರಿ ಅವ್ರಿಗೆ?
ಯಾವ ಒಂದು ಡೋಸ್ ರೀ, ಒಂದು ಒಂದು 7,000 ರೂಪಾಯ್ದು ರೀ.
ಒಂದು ಡೋಸ್ ಕೊಟ್ಟಿದ್ರಿ, 7,000 ಕೊಟ್ಟಿರಿ ಬರೀ.
ಒಂದೇ ಡೋಸ್ ಹೊಡ್ದಾರ ರೀ. ಬರೀ ಎರಡು ಒಂದೇ ಸ್ಪ್ರೇ ಮಾಡ್ಯಾರ ರೀ. ಕಿಸಾನ್ ಕಿಂಗ್, ಕಿಸಾನ್ ಗ್ರೋತು, ಉಳ್ಳಾಗಡ್ಡಿ ಎರಡು, ಉಳ್ಳಾಗಡ್ಡಿ
ಓಕೆ, ಕಿಸಾನ್ ರೂತ್ ಕಿಂಗ ಸ್ಪ್ರೇ ಮಾಡ್ಯಾರ, ಡೆವಲಪರ್ ಡ್ರೆಂಚ್ ಮಾಡ್ಯಾರ. ಇದ್ರೊಳಗೆ ಉಳ್ಳಾಗಡ್ಡಿ ಹಾಕಿದ್ರಂತವ್ರು.
2 ಎಕರೆದ್ದು 90,000, 95,000 ರೂಪಾಯಿ ರೀ.
ಎಷ್ಟು ಉಳ್ಳಾಗಡ್ಡಿ ಬಂದ ಸರ್ ಇದ್ರಾಗ? 95,000 ರೂಪಾಯ್ದು ಉಳ್ಳಾಗಡ್ಡಿ ತೆಗ್ದಾರ. ಪ್ಲಸ್ ಇದ್ರ ಜೊತೆಗೆ ಕಬ್ಬು ಕೂಡ ಸೂಪರಾಗಿ ಬಂದೈತಿ. ಅದಕ್ಕೋಸ್ಕರ ಡಾಕ್ಟರ್ ಸರ್ ಇವತ್ತು ಅವ್ರ ಪ್ಲಾಟಿಗೆ ಕರ್ಕೊಂಡು ಬಂದಾರ. ಇವತ್ತು ಮತ್ತೆ ಅವ್ರು 7,000 ರೂಪಾಯಿ ಕಟ್ಟಿ ಮತ್ತೆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದರು. ಸೊ ಅದಕ್ಕೋಸ್ಕರ ಎಲ್ಲ ರೈತರಿಗೆ ಹೇಳೋದು ನಾನು ಇಷ್ಟ, ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಮಾಡೋದು ಅಷ್ಟೇ ಅಲ್ಲ, ರೈತರಿಗೆ ಒಳ್ಳೆ ರೀತಿ ಇಳುವರಿ ಕೊಡೋಕೆ ನಮ್ಮ ಪ್ರಾಡಕ್ಟ್ ಭಾಳ ಸಹಾಯ ಐತಿ. ಸೊ ಅದಕ್ಕೋಸ್ಕರ ಎಲ್ಲ ರೈತನ ಬಳಸ್ರಿ, ಎಲ್ಲರಿಗೂ ಒಳ್ಳೇದು, ಗ್ಯಾರಂಟಿ ಒಳ್ಳೇದಾಗ್ತೈತಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಯುವ ಮಾರ್ಟ್.
ಜೈ.
ಎಲ್ಲರಿಗೂ ನಮಸ್ಕಾರ.